Panditaradhya ಮಹಾಸ್ವಾಮಿಗಳವರ ಶ್ರೀಚರಣಗಳಲ್ಲಿ ಅನಂತ ಶರಣಾರ್ಥಿಗಳನ್ನು ಸಮರ್ಪಿಸುತ್ತಾ, ಆತ್ಮೀಯ ಪೂಜ್ಯರೇ ಹಾಗೂ ಶರಣ ಬಂಧುಗಳೇ, ಇವತ್ತು ಎಲ್ಲರೂ ಬಹಳ ಬೆಳಗಿನ ಜಾವ, ಬೆಳಗಿನ ಜಾವ ಅಂತಲ್ಲ, ಮಧ್ಯರಾತ್ರಿ ಲೆಕ್ಕದು ನಮಗೆಲ್ಲ. ಮಧ್ಯರಾತ್ರಿ ಎದ್ದಿದ್ದೇವೆ, ಕೆಲವರು ಮಲಗಿಲ್ಲ. ಎಲ್ಲರೂ ಒಂದು ಸಣ್ಣ ನಿದ್ದೆ ಆಗಲಿ ಅಂತ ನಾವು ಎಲ್ಲ ಚಿಂತನೆಗಳ ವಿರಾಮವನ್ನು ಕೊಟ್ಟು ನಿದ್ರೆಗೆ ಜಾರಿದ್ದು ಬಹಳ ಜನ. ಒಳ್ಳೆ ನಾದದ ಶಬ್ದಗಳು ಬರ್ತಾ ಇದ್ವು, ಗೊಟ್ರಿಗೆ ಶಬ್ದಗಳು ಬಸ್ ತುಂಬ. ಅದು ಸಹಜ, ಖುಷಿ ಪಡ್ಬೇಕಂತೆ. ನಾನು ಬಹಳ ಸರಿ ಹೇಳ್ತಾ ಇರ್ತೀನಿ, ಗೊಟ್ರಿಗೆ ಕುಡಿಯೋರ್ ಕಂಡ್ರೆ ನನ್ಗೆ ಹೊಟ್ಟೆವ್ರಿ ಜಾಸ್ತಿ ಅಂತ. ಏನಕ್ಕೆ ಅಂದರೆ ಭಗವಂತ ಅವ್ರಿಗೆ ಕೊಟ್ಟಿರೋದೇ ನಮ್ಗೆ ಕೊಟ್ಟಿಲ್ವಲ್ಲ ಅಂತ ಹೊಟ್ಟೆವ್ರಿ ಅಷ್ಟೇನೆ. ಭಗವಂತನ ಮೇಲೆ, ನಿಮ್ಗಳ ಮೇಲೆಲ್ಲ.
ಬಸ್ ಕೆಟ್ಟೋಗಿರೋ
ಬಹಳ ಚಂದ ನಿದ್ದೆ ಮಾಡಿದ್ರಿ. ನಮ್ಮ ಗೈಡ್ ಪಾಪ ಆ ವಿದ್ಯಾರ್ಥಿ, ಆ ಹೆಣ್ಮಗು ವಿದ್ಯಾರ್ಥಿ, ವಿದ್ಯಾರ್ಥಿಯ ಜೊತೆ ಜೀವನವನ್ನು ನಡೆಸಬೇಕಲ್ಲ, ಅದ್ರ ಜೊತೆ ಗೈಡ್ ಆಗಿ ಬಂದಿದ್ದಾಳೆ.
ಹಿಂದ್ಗಡೆ ಸೀಟಲ್ಲಿ ನೋಡ್ಕೊಂಡು
ನಾವು ಬೆಳಗ್ಗೆ ನಮ್ಮ ಪುಣ್ಯವೋ ಏನೋ ಬಹಳ ಬೇಗ ಚೆಕಿಂಗ್ ಆಯಿತು, ಬಹಳ ಬೇಗ ಇಮಿಗ್ರೇಷನ್ ಆಯಿತು. ಇಲ್ಲಿ ಬಂದು ನಮಗೆ ಸಮಯ ಏನು ವ್ಯರ್ಥ ಆಗಿಲ್ಲ. ಎಲ್ಲರಿಗೂ ಏನಕ್ಕೆ ಅಂತಂದ್ರೆ ಸ್ವಲ್ಪ ಶೌಚಾಚರಣೆಗಳನ್ನು ಮುಗಿಸಿ ಕಾಫಿ ಗೀಫಿ ಕುಡ್ಕೊಂಡು ಸ್ವಲ್ಪ ಫ್ರೆಶ್ ಅಪ್ ಆದ ನಮ್ಮ ಶರೀರವು ಸುಧಾ ಫ್ರೆಶ್ ಆಯಿತು. ಅದೇ ವೇಳೆಯಲ್ಲಿ ಬಸ್ಸು ಸುಧಾ ಆನ್ ಟೈಮ್ಗೆ ಏನೇ ಪ್ರಾಬ್ಲಮ್ ಇದ್ರೂ ಬಂತು ನಮಗೆ ಮರಳಿ. ನನಗೆ ನಮ್ಮ ಗೈಡ್ ಮಾತಾಡಬೇಕಾದ್ರೆ ಒಂದು ಸಣ್ಣ ಕಾಮಿಡಿ ನೆನಪಾಯಿತು ನನಗೆ.
ಬರ್ಬೇಕಾರೆ ನೀವೆಲ್ಲ.
ನಿಮಗೆ ಭಾಷೆ ಸಮಸ್ಯೆ ಆದಾಗ ಏನಾಗ್ತದೆ ಅನ್ನೋದಕ್ಕೆ, ಯಾರೋ ಪಾಪ ಒಬ್ಬ ಚೈನೀಸ್ ಪೇಷಂಟ್ಸ್ ಆಗ್ಬಿಟ್ಟು ಬೆಂಗಳೂರಿನಲ್ಲಿ ಅಡ್ಮಿಟ್ ಆಗಿದ್ದಂತೆ. ಒಳ್ಳೆ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲು, ಇಂಟೆನ್ಸಿವ್ ಕೇರ್ನಲ್ಲಿ ಅಡ್ಮಿಟ್ ಆಗಿದ. ಆಕ್ಸಿಜನ್ ಮಾಸ್ಕ್ ಹಾಕಿದ್ರು. ಅವನು ನೋಡೋಕ್ಕೆ ಪಾಪ ಅವನಿಗೆ ಚೈನೀಸ್ ಭಾಷೆ ಬರಲ್ಲ, ಅವನ ಫ್ರೆಂಡ್ಸ್ ಗೊತ್ತಾಗ್ತು, ಬಂದು ನೋಡ್ತಾ ಇದ್ದಂತೆ. ಅವ್ನು ಏನೋ ಹೇಳ್ತಾ ಇದ್ದ ಅವನ ಭಾಷೆಲಿ, ಹ್ಞೂ ಹ್ಞೂ ಅಂತ ಹೇಳ್ಕೊತವನೆ. ಪಾಪ ಇವನಿಗೆ ಅರ್ಥ ಆಗ್ತಾ ಇಲ್ಲ ಏನು ಹೇಳ್ತಾವನೆ ಅಂತ. ಅವನೆಲ್ಲ ಅದು ಬೇಕಾ ಇದು ಬೇಕಾ ಅಂತ ಎಲ್ಲ ಕೇಳ್ತಿದ್ದಂತೆ. ಕಡೆಗೆ ಅಲ್ಲಿದ್ದೊಬ್ಬ ಡಾಕ್ಟರ್ ಬಂದಂತೆ, ಅವನು ಬೀಜಿಂಗ್ನಲ್ಲಿ MBBS ಮಾಡಿದ. ಸ್ವಾಮಿ, ಅವ್ರು ಬರ್ತಾ ಇರೋ ವೆಂಟಿಲೇಷನ್ ಪೈಪ್ನಲ್ಲಿ ಕಾಲಿಕ್ಕಿದ್ರೆ ಫಸ್ಟ್ ತೆಗೀರಿ, ಅದು ಬಡ್ಕೋತಾ ಇರೋದು ಅವನು. ಈಗ ನಮ್ಗೆ ಹೇಗಾಗೋಗಿದೆ ಅಂತಂದ್ರೆ, ಮೇಡಮ್ನವ್ರು ಪಾಪ ಏನೋ ಹೇಳ್ತಾ ಇದ್ದಾರೆ, ನಮ್ಗೆ ಏನು ಹೇಳ್ತಾರೆ ಅಂತ ಅರ್ಥ ಆಗ್ತಾ ಇಲ್ಲ. ಸದ್ಯಕ್ಕೆ ನಾವೇ ಮೈಕ್ ತೆಗೆದುಕೊಂಡು ಏನೋ ಒಂದು ಹೇಳ್ತಾ ಇರೋಣ ರೋಡ್ ಬರೋ ತನಕ ಅಂತ. ಆದ್ರಿಂದ ಏನೋ ಒಂದೆರಡು ಚಿಂತನೆಗಳನ್ನ, ವಿಚಾರಗಳನ್ನ ಮಾಡ್ಲಿಕ್ಕೆ ಪ್ರಯತ್ನ ಮಾಡೋಣ. ಬದುಕು ಅನ್ನೋದು ಬಹಳ ಸುಂದರವಾದ ಕೈತೋಟ, ಬಹಳ ಸರಿ ನಾನು ಹೇಳ್ತಾ ಇರ್ತೇನೆ. ಆ ಸುಂದರವಾದ ಕೈತೋಟದೊಳಗೆ ಒಳ್ಳೆ ಹೂಗಳನ್ನು ಮಾತ್ರ ಬೆಳೆಸಬೇಕು. ನಾವೇನಾದ್ರೂ ಆ ಹೂ ತೋಟದ ಕಡೆ ಗಮನ ಕೊಡದೇ ಇದ್ರೆ ಕಳೆ, ಗೆಡ್ಡೆ, ಕಸ ಎಲ್ಲ ಬೆಳಿಲಿಕ್ಕೆ ಶುರುವಾಗ್ತೈತೆ. ನಮ್ಮ ಜೀವನವೆಂಬ ಸುಂದರವಾದ ಬದುಕಿನ ತೋಟದೊಳಗೆ ಒಳ್ಳೆಯ ವಿಚಾರಗಳನ್ನು, ಆದರ್ಶಗಳನ್ನು ಇಟ್ಟುಕೊಂಡಾಗ ಮನುಷ್ಯನಿಗೆ ಒಂದು ಸಾರ್ಥಕತೆ ಬರಲಿಕ್ಕೆ ಸಾಧ್ಯವಾಗ್ತೈತೆ. ಏನಕ್ಕೆ ಅಂದರೆ, ನಾವು ಬಹಳ ಜನ ಅಂದ್ಕೊಳ್ತಾ ಇದ್ದೀವಿ, ವಯಸ್ಸಾದ್ಮೇಲೆಲ್ಲ ಒಳ್ಳೆ ವಿಚಾರಗಳು ಮಾಡ್ಕೊಳ್ಳೋಣ, ವಯಸ್ಸಿದ್ದಾಗ ಆರಾಮಾಗಿರೋಣ ಅಂತ. ಸಮಯ ಬಹಳ ಅಮೂಲ್ಯವಾದದ್ದು. ಯಾರಿಗೂ ಸುಧಾ ಯಾವುದೇ ಸಮಯವೂ ಮರಳಿ ಬರೋಲ್ಲ. ಸಮಯದ ಮೌಲ್ಯವನ್ನು ಅರ್ಥ ಮಾಡ್ಕೊಳ್ಬೇಕು ಅಂತಂದ್ರೆ, ಸರ್ ಎಂ ವಿಶ್ವೇಶ್ವರಯ್ಯನವರ ಜೀವನದಲ್ಲಿ ನಡೆದಂಥ ಒಂದು ಸಣ್ಣ ಘಟನೆಯನ್ನು ನಾವು ಮೆಲುಕು ಹಾಕೊಂಡ್ರೆ ಸಮಯದ ಮೌಲ್ಯ ನಮ್ಗೆ ಅರ್ಥವಾಗ್ಲಿಕ್ಕೆ ಗೊತ್ತಾಗ್ತೈತೆ.
ಸರ್ ಎಂ ವೀರ್ ಅವರನ್ನ ನಾವೆಲ್ಲ ನೋಡಿದ್ದೀವಿ. ಅದ್ಭುತವಾದ, ಪ್ರಪಂಚ ಕಂಡಂತ ಒಬ್ಬ ಅದ್ಭುತವಾದ ಇಂಜಿನಿಯರ್ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅವರ ಹೆಸರು ಇವತ್ತು ಇಂಜಿನಿಯರ್ಸ್ ಡೇನು ಸುಧಾ ನಾವು ಮಾಡ್ತಾ ಇದ್ದೀವಿ ನಮ್ಮ ದೇಶದೊಳಗೆ. ಸರ್ ಎಂ ವೀರ್ ಅವರು ಕಡು ಬಡತನದಲ್ಲಿ ಹುಟ್ಟಿದ್ರು. ಅವರು ಬಹಳ ಶಿಸ್ತುಪೂರ್ಣ ಜೀವನ. ನೀವು ಸರ್ ಎಂ ವೀರ್ ಅವರು ಯಾವುದೇ ಫೋಟೋಗಳನ್ನು ನೋಡಿದ್ರು ಶಿಸ್ತಾಗಿ ಕೋಟ್ ಹಾಕೊಳ್ತಿದ್ರು. ತಲೆಯ ಮೇಲೆ ಅವ್ರದ್ದು ಕ್ಯಾಪ್ ಇರ್ತಿತ್ತು, ಕೈಲಿ ಸ್ಟಿಕ್ ಇರ್ತಿತ್ತು. Very discipline fellow. ಅವರ ಜೀವನದಲ್ಲಿ ಬಹಳ ವಯಸ್ಸಾದ ನಂತರ ಅವರೊಂದು ಜೀವನದ ಒಂದು ಪ್ರಿನ್ಸಿಪಲ್ ಇಟ್ಕೊಂಡಿರ್ತಾರೆ. ಯಾರು ಮೆಟ್ರಿಕ್ಯುಲೇಷನ್ ಅಲ್ಲಿ ರಾಜ್ಯಕ್ಕೆ ಪ್ರಥಮ ರ್ಯಾಂಕ್ ಪಡ್ಕೊಂಡಿರ್ತಾನೋ ಆ ವಿದ್ಯಾರ್ಥಿಯನ್ನು ಕರೆದು ಗೌರವಿಸಿ ಆಗಿನ ಕಾಲಮಾನದಲ್ಲಿ 100 ರೂಪಾಯಿ ದುಡ್ಡನ್ನು ಕೊಡ್ತಿರ್ತಾರೆ ಆ ಹುಡುಗನ ಉನ್ನತ ಶಿಕ್ಷಣಕ್ಕೋಸ್ಕರ. ಮುಂದೆ ಮೆಟ್ರಿಕ್ ನಂತರದ, ಅಂದ್ರೆ ನಮ್ಮಲ್ಲಿ ಪದವಿ ಪೂರ್ವ ಶಿಕ್ಷಣಕ್ಕೆ 100 ರೂಪಾಯಿ ಸಹಾಯವನ್ನು ಕೊಡ್ತಾ ಇರ್ತಾರೆ. ಒಂದು ವರ್ಷ ಸ್ವಂತ ಸರ್ ಎಂ ವೀರ್ ಅವರ ಮೊಮ್ಮಗನೇ ಇಡೀ ರಾಜ್ಯಕ್ಕೆ ಫಸ್ಟ್ ರ್ಯಾಂಕ್ ಬಂದ್ಬಿಡ್ತಾನೆ. ಅವರು ಸರ್ ಎಂ ವೀರ್ ಅವರ ಪ್ರಿನ್ಸಿಪಲ್ ಹೇಗಪ್ಪ ಇತ್ತು ಅಂತಂತಂದ್ರೆ, ಸಂಜೆ 7:30ಕ್ಕೆ ಅವರು ಡೈನಿಂಗ್ ಟೇಬಲ್ಗೆ ಬರ್ತಿರ್ತಾರೆ. ಆ ವೇಳೆಗೆ ಆ ವಿದ್ಯಾರ್ಥಿ ಬರಬೇಕು. ಯಾರೇ ರಾಜ್ಯದಲ್ಲಿ ಫಸ್ಟ್ ರ್ಯಾಂಕ್ ತೆಗೆದುಕೊಂಡಿದ್ರು ಅವ್ರ ಜೊತೆ ಊಟ ಮಾಡಬೇಕು. 8 ಗಂಟೆಗೆ ಅವರು ಮಲಗುವ ರೂಮ್ಗೆ ಹೋಗ್ತಾರೆ. ಆ ವೇಳೆಯಲ್ಲಿ 100 ರೂಪಾಯಿ ಎನ್ವಲಪ್ಪನ್ನು ಕವರಲ್ಲಿಟ್ಟು ಅವನಿಗೊಂದು ಹಾನರ್ ಮಾಡಿಬಿಟ್ಟು ಹೋಗ್ತಿರ್ತಾರೆ. ಆ ವರ್ಷ ಮೊಮ್ಮಗ ಸಹಜವಾಗಿ ಫಸ್ಟ್ ರ್ಯಾಂಕ್ ಬಂದಿದ್ರಿಂದ ಸ್ನೇಹಿತರ ಜೊತೆ, ಬಂಧುಗಳ ಜೊತೆ ಎಲ್ಲ ಟೈಮ್ ಪಾಸ್ ಮಾಡಿಕೊಂಡು 8 ಗಂಟೆಗೆ ಬರ್ತಾನೆ ಮನೆಗೆ. ಸರ್ ಎಂ ವೀರ್ ಅವರು ಅಷ್ಟೊತ್ತಿಗೆ ಬಂದು ಊಟ ಮಾಡಿಕೊಂಡು, ಅವರ ಅಡಿಗೆ ಸಿಬ್ಬಂದಿಗಳಿರ್ತಾರೆ, ಅವನು ಬಂದರೆ ನನ್ನ ರೂಮಿಗೆ ಕಳಿಸಿ ಊಟವಾದ ನಂತರ. 8 ಗಂಟೆ 15 ನಿಮಿಷಕ್ಕೆ ಆ ಹುಡುಗ ಸರ್ ಎಂ ವೀರ್ ಅವರ ರೂಮ್ಗೆ ಹೋಗ್ತಾರೆ. ರೂಮ್ಗೆ ಹೋದಾಗ ಸರ್ ಎಂ ವೀರ್ ಅವರು ಆಶೀರ್ವಾದ ಮಾಡಿ ಅವನಿಗೊಂದು ಎನ್ವಲಪ್ ಕವರ್ ಕೊಡ್ತಾರೆ. ಅವನು ಜೇಬಲ್ಲಿ ಇಟ್ಕೊಳಕ್ ಹೋದಾಗ ವಿಶ್ವೇಶ್ವರಯ್ಯನವರು ಒಂದು ಮಾತನ್ನು ಹೇಳ್ತಾರೆ, ಆ ಕವರನ್ನು ತೆಗೆದು ನೋಡು ನೀನು ಅಂತ. ನಮ್ಮ ದೇಶದಲ್ಲಿ ಒಂದು ಮುಜುಗರ, ಯಾರು ಏನೇ ಕೊಟ್ರು ನಾವು ತೆಗೆದು ನೋಡಂಗಿಲ್ಲ. ಸ್ವಾಮಿಗಳು ಆದಿಯಾಗಿ ತೆಗೆದು ನೋಡ್ರು ಭಾಳ ಕೆಟ್ಟದು ನಂಗೆ. ನಾವು ಕಾಣಿಕೆ ನಮ್ಗೆ ಬರ್ತದೆ ಅಂತ ಗೊತ್ತಿದ್ರು ಭಕ್ತರ ಮುಂದೆ ನಾವು ಕಾಣಿಕೆ ತಗೊಳಲ್ಲ, ಶಿಷ್ಯನ ಕೈಲಿ ಕೊಡಬೇಕು. ಭಕ್ತರಿಗೂ ಗೊತ್ತಿರ್ತದೆ ಸ್ವಾಮಿಗಳಿಗೆ ಕೊಟ್ಟಿದ್ದೀವಿ ಅಂತ. ಆದ್ರೆ ನಾವು ಸ್ವಾಮಿಗಳು ತಗೊಂಡು ನೋಡಪ್ಪ ಸ್ವಾಮಿಗಳು ದುಡ್ಡೇ ಮುಟ್ಬಿಟ್ರು, ಎತ್ಕೊಂಬಿಟ್ರು. ಶಿಷ್ಯ ತಗೊಂಡ್ರು ಕಾರಲ್ಲಿ ಬಂದಾದ್ಮೇಲೆ ಗುರುಗಳಿಗೆ ಕೊಡ್ತಾನೆ ಅನ್ನೋದು ನಮ್ಗೆ ಅಸತ್ಯವನ್ನು ಡೈಜೆಷನ್ ಆಗಲ್ಲ, ಭಕ್ತರಿಗೂ ಆಗಲ್ಲ, ಇದಕ್ಕೆ ಸ್ವಾಮಿಗಳಿಗೂ ಆಗಲ್ಲ. ಅದು ಕೈ ಸತ್ಯ ಇದ್ದಂಗೆ. ಸಹಜವಾಗಿ ಸರ್ ಎಂ ವೀರ್ ಅವರು ಹೇಳ್ತಾರೆ, ನಾವು ಯಾರೇ ಯಾವುದೇ ಗಿಫ್ಟನ್ನು ಕೊಟ್ಟರು ಅಲ್ಲೇ ತೆರೆದು ನೋಡಬೇಕು ಅದನ್ನ. ಆ ಹುಡುಗ ತೆಗಿತಾನೆ, ಅದ್ರಲ್ಲಿ ಬರೀ 25 ರೂಪಾಯಿ ಮಾತ್ರ ಇರ್ತದೆ, 75 ರೂಪಾಯಿ ದುಡ್ಡಿರೋಲ್ಲ. ಅವನ ಮಖ ಬಿಳಿಚ್ಕೋತೈತೆ. ಏನಕ್ಕೆ ತಾತ ಎಲ್ಲರಿಗೂ 100 ರೂಪಾಯಿ ಕೊಡ್ತಾ ಇದ್ರು, ನನಗೆ ಯಾಕೆ ಬರೀ 25 ರೂಪಾಯಿ ಕೊಟ್ಟಿದ್ದಾರೆ, ಯಾಕೆ ತಾತ ಈ ಥರ ಮಾಡಿದ್ರಿಂದಾಗ, ನೋಡಪ್ಪ, ನನ್ನ 1 ಗಂಟೆಯ ಸಮಯದ ಮೌಲ್ಯ 100 ರೂಪಾಯಿ ನಂದು. ನೀನು 45 ನಿಮಿಷ ಲೇಟಾಗಿ ಬಂದಿದ್ಯಾ, ಅದಕ್ಕೆ 75 ರೂಪಾಯಿ ಕಟ್ ಮಾಡಿದ್ದೀನಿ, ನಿಂಗೆ 25 ರೂಪಾಯಿ ಕೊಡ್ತಾ ಇದ್ದೀನಿ. ಸಮಯ ಅನ್ನೋದು ಬಹಳ ಅದ್ಭುತವಾದದ್ದು. ಈ ನಮ್ಮ ಬದುಕಿನ ಈ ಕೈದೋಟದಲ್ಲಿಗೆ ನಾಳೆ ಮಾಡೋಣ, ನಾಡಿದ್ದು ಮಾಡೋಣ, ಮತ್ತೊಂದು ದಿವಸ ಮಾಡೋಣ ಅನ್ನೋಂಥ ಸಮಯವನ್ನು ವ್ಯರ್ಥ ಮಾಡೋದಕ್ಕಿಂತ ಭಗವಂತ ಕೊಟ್ಟಿರುವ ಸಮಯದೊಳಗೆ ನಾವು ಒಂದು ಅದ್ಭುತವಾದ ಕೈತೋಟವನ್ನು ಮಾಡಿದ್ರೆ ಆ ತೋಟದಲ್ಲಿ ಸುಂದರವಾದ ಪುಷ್ಪಗಳು ಅರಳುತ್ತೈತೆ, ಹೂವುಗಳು ಬರ್ತೈತೆ. ಆ ಹೂವುಗಳ ಮಕರಂದಕ್ಕೆ ಜೇನುಗಳು ಬರ್ತೈತೆ. ಆ ಜೇನುಗಳು ಬಂದಾಗ ಅಲ್ಲಿ ಜೇನುತುಪ್ಪಕ್ಕೆ ಬರ್ತೈತೆ. ಆ ಜೇನನ್ನು ಜಗತ್ತಿಗೆಲ್ಲ ಹಂಚುವಂಥ ಪ್ರಕ್ರಿಯೆ ಆಗ್ತೈತೆ. ಅದಕ್ಕೆ ಬದುಕಿನ ಸಮಯವನ್ನು ವ್ಯರ್ಥ ಮಾಡದೆ ಒಳ್ಳೆಯ ವಿಚಾರಗಳು, ಒಳ್ಳೆಯ ಚಿಂತನೆಗಳು, ಒಳ್ಳೆಯ ಕೆಲಸಗಳ ಕಡೆಗೆ ನಮ್ಮನ್ನ ಗಮನ ಕೊಟ್ಟಾಗ ನಮ್ಮ ಬದುಕು ಸುಂದರವಾಗಿರ್ತೈತೆ. ನಮ್ಮ ಬದುಕು ಮತ್ತೊಬ್ಬರ ಜೀವನಕ್ಕೆ ಆದರ್ಶವಾಗಿರ್ತೈತೆ. ನಾನು ಬಹಳ ಸರಿ ಹೇಳ್ತಾ ಇರ್ತೀನಿ, ಜಗತ್ತಿನಲ್ಲಿ ದೇವರು ಯಾರಪ್ಪ ಅಂತಂತಂದರೆ ಜಗತ್ತಿಗೆ ಯಾರು ಆದರ್ಶವಾಗಿ ಬದುಕಿರ್ತಾನೋ ಅವರೆಲ್ಲ ಜಗತ್ತಿನ ದೇವರುಗಳೇ. ಕಣ್ಣಿಗೆ ಕಾಣದ ದೇವರುಗಳನ್ನು ದೇವರು ಅನ್ನೋದಕ್ಕಿಂತ ಕಣ್ಣಿಗೆ ಕಂಡಂತಹ ಬದುಕುಗಳು ಯಾವ್ದಿರ್ತೈತೆ, ಆದರ್ಶ ಬದುಕುಗಳು, ಅವೇ ಜಗತ್ತಿನ ನಿಜವಾದ ದೇವರುಗಳು. ಅಂತಹ ದೈವತ್ವದ ಸ್ಥಾನಕ್ಕೆ ಎಲ್ಲರೂ ಸುಧಾ ಇರ್ಬೋದು, ಆದರೆ ಅವರ ಬದುಕು ಶುದ್ಧವಾಗಿದ್ದಾಗ ಅಂತಹ ಬದುಕನ್ನು ಶುದ್ಧ ಮಾಡೋ ಕಡೆ ನಾವೆಲ್ಲ ಪ್ರಯತ್ನ ಮಾಡೋಣ. ನಂತರ ನಾನು ಮಾತನಾಡ್ತಲೇ ಇರ್ತೀನಿ, ಏನಕ್ಕೆ ಇವತ್ತು ಬೋಪಯ್ಯನವ್ರ ಕಾರ್ಯವನ್ನು ನಾವು ತೆಗೆದುಕೊಂಡಿರೋದ್ರಿಂದ ಈಗ ಪೂಜ್ಯರ ಶುಭಾಶೀರ್ವಾದಗಳನ್ನು ನಾವೆಲ್ಲ, ಪೂಜ್ಯರ ಚಿಂತನೆಗಳನ್ನು ನಾವೆಲ್ಲ ಪಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ಪೂಜ್ಯರ ಬಳಿಗೆ ನಾನು ಮೈಕನ್ನು ವರ್ಗಾಯಿಸ್ತಾ ಇದ್ದೇನೆ. ಪೂಜ್ಯರೀಗ ಚಿಂತನೆ ಮುಂದುವರಿಸಲಿದ್ದಾರೆ.
ಸ್ವಾಮೀಜಿಯವರಿಗೆ ಶರಣಾರ್ಥಿಗಳು. ಕಾಲವನ್ನು ಕುರಿತಾಗೆ ತುಂಬ ಒಳ್ಳೆಯ ಆಲೋಚನೆಗಳನ್ನು ಸ್ವಾಮೀಜಿಯವರು ನಮ್ಮ ಜೊತೆ ಹಂಚಿಕೊಂಡ್ರು. ನಾಳೆ ನಾಳೆಗೆಂದು ಮುಂದೂಡಬೇಡ, ನಾಳೆ ನಿನ್ನ ಪಾಲಿಗೆ ಸೂರ್ಯನು ಉದಯಿಸುವನೋ ಇಲ್ಲವೋ ಯಾರು ಬಲ್ಲರು. ಈ ಮಾತನ್ನು ನೀವೆಲ್ಲ ಕೇಳಿದಿರಿ. ನಾಳೆ ನಾಳೆ ಅಂತ ನಾವು ಮುಂದೂಡಿದರೆ ನಾಳೆವರೆಗೂ ನಾವು ಇರ್ತೇವೆ ಅಂತ ಏನು ಗ್ಯಾರಂಟಿ? ಈ ಕ್ಷಣದಲ್ಲೇ ನಮ್ಮ ಉಸಿರು ನಿಂತು ಹೋಗ್ಬೋದು. ಉಸಿರು ನಿಲ್ಲುವ ಮುನ್ನ ಹೆಸರು ಗಳಿಸುವಂಥ ಪ್ರಯತ್ನ ಮಾಡಿದಾಗ ಆ ವ್ಯಕ್ತಿ ಕೂಡ ಸತ್ತು ಬದುಕಲಿಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಹಿರಿಯ ಗುರುಗಳು ಯಾವಾಗಲೂ ಹೇಳ್ತಾ ಇದ್ದಂಥ ಮಾತು, ಸತ್ತ ಮೇಲೆ ಬದುಕುವುದೇ ನಿಜವಾದ ಜೀವನ ಅಂತ. ಅನೇಕರಿಗೆ ಆಶ್ಚರ್ಯ ಆಗ್ಬೋದು, ಸತ್ತ ಮೇಲೆ ಹೆಂಗ್ರಿ ಬದುಕಕ್ಕೆ ಸಾಧ್ಯ? ಹೂತಾಕಿದ್ರೆ ಮಣ್ಣಾಗ್ತೀವಿ, ಸುಟ್ಟರೆ ಬೂದಿ ಆಗ್ತೀವಿ, ಬದುಕೋದು ಎಲ್ಲಿ ಬಂತು? ಬದುಕೋದು ಅಂದರೆ ದೇಹದ ಮೂಲಕ ಅಲ್ಲ, ದೇಹದಲ್ಲಿ ಚೈತನ್ಯ ಇದ್ದಾಗ ಏನೇನು ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡ್ತಾ ಹೋಗ್ತೇವೋ ಅದರ ಮೂಲಕ ಮನುಷ್ಯ ಬದುಕಲಿಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ಬುದ್ಧ, ಬಸವಣ್ಣ, ಗಾಂಧಿ ನಮ್ಮ ಕಣ್ಮುಂದೆ ಇಲ್ಲ, ಆದರೂ ಕ್ಷಣ ಕ್ಷಣಕ್ಕೂ ಅವರನ್ನು ನೆನಪಿಸ್ಕೊಳ್ತೇವೆ, ಅವ್ರು ಬದುಕಿದ್ದಾರೆ ಅಂತ. ಅಂದರೆ ಅವರ ಸಾಧನೆಗಳ ಮೂಲಕ ಆ ವ್ಯಕ್ತಿಗಳು ಬದುಕಿದ್ದಾರೆ. ಮನುಷ್ಯ ಕೂಡ ತನ್ನ ಸಾಧನೆಯ ಮೂಲಕ ಸೂರ್ಯ ಚಂದ್ರರಿರೋವರೆಗೂ ಕೂಡ ಬದುಕಲಿಕ್ಕೆ ಸಾಧ್ಯತೆ ಇದೆ. ಆದರೆ ನಾವೇನು ಅಂದ್ಕೊಂಡಿದ್ದೇವೆ ಅಂತಂದರೆ, ಅಯ್ಯೋ ಅವ್ರ ಮಟ್ಟಕ್ಕೆ ನಾವು ಏರ್ಲಿಕ್ಕೆ ಸಾಧ್ಯವನಾ, ಅವ್ರು ಮಹಾ ಸಾಧನೆಯನ್ನು ಮಾಡಿರುವಂಥವ್ರು, ಸಾಧಕರು, ಒಂದು ಸಿದ್ಧಿ ಪುರುಷರು ಅಂತ.
ಎಲ್ಲರೂ ಕೂಡ ಸಿದ್ಧಿ ಪುರುಷರೇ. ಅಸಾಧ್ಯ ಅನ್ನುವಂಥದ್ದು ಯಾರಿಗೂ ಇಲ್ಲ, ಅದು ಮೂರ್ಖರ ಡಿಕ್ಷನರಿಲಿ ಮಾತ್ರ ಇರುತ್ತೆ ಅಂತ ಹೇಳ್ತಾರೆ. ಆ ಹಿನ್ನೆಲೆಯಲ್ಲಿ ಒಬ್ಬ ಸಾಮಾನ್ಯ ವ್ಯಕ್ತಿಯು ಕೂಡ ಅಸಾಮಾನ್ಯ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಕೆಲವು ಮಕ್ಕಳನ್ನು ನೀವು ನೋಡಿರ್ತೀರಿ, ಅವರು ಇದರಲ್ಲಿ ಉದಾಹರಣೆಗೆ ಒಬ್ಬ ಅಂಧ ಇದ್ದಾನೆ, ಯಾರವನು ಉಮೇಶ್ ಅಂತಂದು, ಬಸವರಾಜ್ ಉಮ್ರಾಣಿ ಅಂತ.
ಬಸವರಾಜ್ ಉಮ್ರಾಣಿ.
ಅವನು ಎಷ್ಟು ನೆನಪಿನ ಶಕ್ತಿ ಅವನಿಗೆ ಅಂತಂದರೆ, ನಮ್ಮ ಮೊಬೈಲ್ ಒಂದ್ಸಾರಿ ಅವನು ಸೇವ್ ಮಾಡ್ಕೊಂಡ ಅಂತಂದರೆ ಮತ್ತೆ ಅವನು ಮೊಬೈಲ್ ಹಿಡ್ಕೊಂಡು ಹೊಡೆಯೋ ಅಗತ್ಯ ಇಲ್ಲ, ಅವನು ಅದನ್ನು ಹಾಗೇ ನೆನಪಿಟ್ಕೊಳ್ತಾನೆ. ಅದಕ್ಕಿಂತ ಹೆಚ್ಚಾಗಿ ನೀವು ಒಂದು 10 ಅಂಕಿ ಕೂಡಿಸೋದು, ಕಳೆಯೋದು, ಗುಣಿಸೋದು ಯಾವುದನ್ನು ಕೇಳಿದ್ರೂ ತಕ್ಷಣವೇ ಉತ್ತರ ಕೊಡ್ತಾನೆ. ಅವನಿಗೆ ಅಂಥ ಒಂದು ವಿಶೇಷವಾದಂಥ ಜ್ಞಾನ ಇದೆ. ಹಾಗಂತ ಅವನು ಕಣ್ಣಿಲ್ಲದೆ ಇರುವಂಥ ಹುಡುಗ, ಎರಡು ಕಣ್ಣು ಕಾಣಲ್ಲ. ಅವನು ಅನೇಕರಿಗೆ ಪಾಠ ಮಾಡ್ತಾನೆ. ಆಮೇಲೆ ಎಷ್ಟು ಅದ್ಭುತವಾಗಿ ಮಾತನಾಡ್ತಾನೆ ಅಂತಂದ್ರೆ ಅವನ ಮುಂದೆ ನಾವೇನೂ ಅಲ್ಲ. ಎರಡು ಕಣ್ಣಿರುವಂಥವ್ರು, ಎಲ್ಲ ಅಂಗಾಂಗಗಳು ಸರಿಯಾಗಿರುವಂಥವ್ರು. ನಾವು ಆಲೋಚನೆ ಮಾಡಬೇಕಾಗಿರುವಂಥದ್ದು, ಏನೂ ಕಣ್ಣಿಲ್ಲದೆ ಇರುವಂಥ ವ್ಯಕ್ತಿ ಅಷ್ಟೊಂದು ಸಾಧನೆ ಮಾಡಿದಾನೆ ಅಂದರೆ ನಮ್ಮಿಂದ ಯಾಕೆ ಸಾಧ್ಯ ಇಲ್ಲ? ಈ ಪ್ರಶ್ನೆಯನ್ನು ಪ್ರತಿಯೊಬ್ಬರು ಹಾಕ್ಕೊಳ್ಬೇಕಾಗತ್ತೆ. ಅನೇಕ ಜನ ಪ್ರವಾಸಿಗರು ನಮಗೆ ಮಾತಾಡ್ತಾ ಹೇಳ್ತಾ ಇದ್ರು, ಬುದ್ಧಿ ಸುರೇಶ್ ಎಷ್ಟು ಆಕ್ಟಿವ್ ಆಗಿರ್ತಾನಲ್ಲ, ಎಷ್ಟು ಚೆನ್ನಾಗಿ ಎಲ್ಲರನ್ನೂ ಮಾತಾಡಿಸ್ತಾ ಇದ್ದಾರೆ, ಒಳ್ಳೆ ನಾಲೆಜ್ ಇದೆ ಅವ್ರಿಗೆ ಅಂತ. ಅದಕ್ಕೆ ನಾವು ಹೇಳ್ತಿದ್ವಿ, ಅವರು B.Ed ಕಾಲೇಜ್ನಲ್ಲಿ ಮೊದಲು ಪ್ರಿನ್ಸಿಪಾಲ್ ಆಗಿದ್ದರು, ನಂತರ ಲೆಕ್ಚರು ಆಗಿದ್ದರು, ಈಗ ಉದ್ಯಮಿಗಳಾಗಿದ್ದಾರೆ. ಉದ್ಯಮಿಗಳ ಜೊತೆಗೆ ಬಸವ ತತ್ವವನ್ನು ಪ್ರಚಾರ ಮಾಡ್ತಾ ಇದ್ದಾರೆ. ಆ ಬಸವ ತತ್ವವೇ ಅವ್ರಿಗೆ ಒಂದು ರೀತಿ ಚೈತನ್ಯವನ್ನು ನೀಡಿದೆ ಅಂತ ಹೇಳ್ತಾ ಇದ್ವಿ. ಯಾರು ಬಸವ ತತ್ವವನ್ನು ತಮ್ಮ ಬದುಕಿನ ಬಂಡವಾಳ ಅಂತಂದರೆ ತಾವು ಬದುಕಲಿಕ್ಕಾಗಿ ಅಲ್ಲ, ಲೋಕವನ್ನು ಬದುಕಿಸ್ಲಿಕ್ಕಾಗಿ ಬಂಡವಾಳ ಮಾಡ್ಕೊಳ್ತಾರೋ ಅವರು ಜಗತ್ತಿನಲ್ಲಿ ಗೌರವಯುತವಾದಂಥ ಸ್ಥಾನವನ್ನು ಪಡೀಲಿಕ್ಕೆ ಸಾಧ್ಯ ಆಗುತ್ತೆ. ಆ ಕಾಲದಲ್ಲೇ ಬಸವಣ್ಣವರನ್ನು ನೆನೆಯೋದೇ ಒಂದು ಪುಣ್ಯ ಅಂತ ಅನೇಕ ಶರಣರು ಹೇಳಿರೋದನ್ನು ನೀವು ಗಮನಿಸಿದ್ರಿ. ಬ ಎಂಬಲ್ಲಿ ಎನ್ನ ಭವ ಹರಿಯಿತ್ತು, ಸ ಎಂಬಲ್ಲಿ ಸರ್ವಜ್ಞನಾದನು, ವ ಎಂದು ವಚಿಸುವರೇ ಸಕಲ ಚೈತನ್ಯಾತ್ಮಕನಾದನು. ಇಂತಿ ಬಸವಾಕ್ಷರತ್ರಯವನ್ನ ಸರ್ವಾಂಗದಲ್ಲಿ ತೊಳಗಿ ಬೆಳಗುವುದ ಕಂಡು ಆನು ನೀನು ಬಸವ ಬಸವ ಎನ್ನುತ್ತಿರ್ತೇವಯ್ಯ ಅಂತ ಅಲ್ಲಮ ಪ್ರಭುದೇವರು ಹೇಳ್ತಾರೆ. ಅವರೇ ಮತ್ತೊಂದು ವಚನದಲ್ಲಿ ಬಸವಣ್ಣ ಎನಗೆಯೂ ಗುರು ನಿನಗೆಯೂ ಗುರು ಜಗವೆಲ್ಲಕ್ಕೆಯೂ ಗುರು ಅಂತ ಹೇಳ್ತಾರೆ. ಈ ನೆಲೆಯಲ್ಲಿ ಬಸವ ತತ್ವ ನಮ್ಮ ಬದುಕಿಗೆ ಒಂದು ರೀತಿಯ ಬೆಳಕನ್ನು ನೀಡುವಂಥದ್ದು, ನಮ್ಮಲ್ಲಿರುವಂಥ ಅಜ್ಞಾನವನ್ನು ಕಳೆದು ಸುಜ್ಞಾನದ ಕಡೆ ಕರ್ಕೊಂಡು ಹೋಗುವಂಥದ್ದು. ಆ ನೆಲೆಯಲ್ಲಿ ಒಂದು ಒಳ್ಳೆಯ ಪ್ರವಾಸ ನಡೆದಿದೆ. ಅದರ ಜೊತೆಗೆ ಆ ಪ್ರವಾಸಕ್ಕಿಂತ ಹೆಚ್ಚಾಗಿ ನಮಗೆ ಎರಡು ಕಡೆ ನಡೆದಂಥ ಕಾರ್ಯಕ್ರಮಗಳು ತುಂಬ ಖುಷಿಯನ್ನು ಕೊಟ್ಟು, ಬಾಲಿಯಲ್ಲಿ ವಿಶ್ವವಿದ್ಯಾಲಯದಲ್ಲಿ ಒಂದು ಕಾರ್ಯಕ್ರಮ ನಡೀತು. ಭಾಳ ಜನ ನಿಮಗೆ ಬರೋಕ್ಕಾಗಲಿಲ್ಲ, ಆದರೆ ಅಲ್ಲಿ ಎಷ್ಟು ಚೆನ್ನಾಗಿ ಅಲ್ಲಿ ನೃತ್ಯ ಮಾಡಿದರು ಮಕ್ಕಳು. ಆಮೇಲೆ ನಮ್ಮವರು ಭಾಳ ಅದ್ಭುತವಾಗಿ ಮಾತನಾಡಿದರು.
ದರ್ಗಾ ಆಗಲಿ ಅಥವಾ ಸಿದ್ದು ಯಾಪಲ್ ಪರ್ವೆ ಆಗಲಿ, ನಮ್ಮ ಗೋಪಾಲ್ ಗೌಡ್ರಾಗಲಿ, ಕಿರಣ್ ಕುಮಾರ್ ಆಗಲಿ, ಎಲ್ಲರೂ ಭಾಳ ಚೆನ್ನಾಗಿ ಅಲ್ಲಿ ಮಾತನಾಡಿದರು. ಹಾಗೆಯೇ ಮತ್ತೆ ನಾವು ಇದ್ದಂಥ ಹೋಟ್ಲಿನಲ್ಲಿ ನಡೆದಂಥ ಸಮಾರಂಭ, ಅಲ್ಲಿ ನೀವು ಎಲ್ಲರ ಮಾತುಗಳನ್ನು ನೀವೇ ಕೇಳಿರೋದ್ರಿಂದ ಅದನ್ನು ಮತ್ತೆ ನಾವು ವಿವರಣೆ ಮಾಡೋ ಅಗತ್ಯ ಇಲ್ಲ. ನಾಟಕದ ಬಗ್ಗೆನೇ ಒಂದೆರಡು ಮಾತುಗಳನ್ನ ಹೇಳಬೇಕು ಅಂತ ನಮಗನ್ಸುತ್ತೆ. ನೀವು ನೋಡಿದಂಥವ್ರು ಮತ್ತೆ ಅಭಿಪ್ರಾಯಗಳನ್ನು ಹೇಳ್ಬೋದು. ಮೊದಲನೇದು, ಒಂದು ನಾಟಕ ಮಾಡಬೇಕು ಅಂತಂದರೆ ಅದಕ್ಕೆ ಸುತ್ತ ಕರ್ಟನ್ ಇರಬೇಕು, ಪರಿಕರಗಳನ್ನು ಬಳಸಬೇಕು, ಆ ಒಂದು ಒಳ್ಳೆ ವಾತಾವರಣ ಕಲಾವಿದರಿಗಿರಬೇಕು. ಆದರೆ ನಾವು ಈ ಎರಡು ಹತ್ರ ನಾಟಕಗಳು ಮಾಡಿಸಿದಾಗ, ಅಲ್ಲಿ ಶ್ರೀಲಂಕಾದಲ್ಲಿ ಮರಣವೇ ಮಹಾನವಮಿ ನಾಟಕ ಮಾಡಿಸಿದ್ರು, ಏನೂ ವಾತಾವರಣ ಇರಲಿಲ್ಲ ಅಲ್ಲಿ. ಆದರೆ ಕಲಾವಿದರು ಹೆಂಗೆ ನಾಟಕ ಕಟ್ಟಿಕೊಟ್ರು ಅಂದರೆ, ಏನೂ ಇಲ್ಲದೆ ಇದ್ದರೂ ಒಂದು ನಾಟಕ ಕಟ್ಟಿಕೊಡ್ಬೋದು ಅನ್ನೋದನ್ನು ಅಲ್ಲಿ ತೋರಿಸಿದ್ರು. ನಂತರ ಇಲ್ಲೂ ಕೂಡ ಇಲ್ಲಿದ್ದದ್ರಲ್ಲೇ ಸ್ವಲ್ಪ ನೆರಳು ಬೆಳಕಿನ ಸಂಯೋಜನೆ ಚೆನ್ನಾಗಿತ್ತು. ಆದರೆ ಮತ್ತೆ ಮತ್ತೆನೇ 2-3 ಸಾರಿ ಲೈಟ್ ಹೋಯಿತು, ಮೈಕ್ ಹೋಯಿತು. ಕಲಾವಿದರಿಗೆ ನೀರಸ ಅನಿಸ್ಬಿಡ್ಬೇಕದು ಹಂಗೆ ಹೋದಾಗ. ಇನ್ನು ನಾವು ನಾಟಕನೇ ಮಾಡಲ್ಲ ಅಂತ ಹೇಳಬೇಕು, ಪ್ರೇಕ್ಷಕರು ಕೂಡ ಎದ್ದು ಹೋಗ್ಬೇಕು. ಆದರೆ ಆ ಬಸವ ತತ್ವವನ್ನು ತಮ್ಮ ಬದುಕಿನ ಬಂಡವಾಳ ಅಂತ ಭಾವಿಸ್ಕೊಂಡಿದ್ರಿಂದ ಕಲಾವಿದರು ಯಾರೂ ಬೇಸರ ಪಟ್ಕೊಳ್ಳಿಲ್ಲ. ಭಾಳ ಅದ್ಭುತವಾಗಿ ನಾಟಕವನ್ನು ಕಟ್ಟಿಕೊಟ್ರು. ಪ್ರೇಕ್ಷಕರು ಕೂಡ ಕೂತು ನೋಡಿದರು. ಅಲ್ಲಿ ನಮಗೆ ಬಹಳ ಮುಖ್ಯ ಖುಷಿ ಕೊಟ್ಟ ಪಾತ್ರ ಮೊದಲನೇದು ಹೇಳೋದು ಅಂದರೆ ಹನುಮಂತ, ಆಂಜನೇಯ. ಮಾತೇ ಇಲ್ಲದೇ ಇದ್ದರೂ ಕೂಡ ಒಂದು 2-3 ಕ್ರಿಯೆಗಳ ಮೂಲಕ ಅದು ಇಡೀ ನಾಟಕದಲ್ಲಿ ಪ್ರೇಕ್ಷಕರ ಗಮನವನ್ನು ಸೆಳೆಯುವ ಹಾಗೆ ಇತ್ತು. ನಂತರ ಉರ್ಲಿಂಗ ಪೆದ್ದಿಯ ಹೆಂಡತಿ, ಆಕೆಯ ಭಾವನೆಗಳನ್ನು ನೀವು ಗಮನಿಸಬೇಕಾಗಿತ್ತು. ಅದ್ಭುತವಾಗಿ ಭಾವನೆಗಳನ್ನು ವ್ಯಕ್ತಪಡಿಸ್ತಾ ಇದ್ಲು. ಆಕೆ ಮೊದಲು ಭಾವನೆಗಳನ್ನು ವ್ಯಕ್ತಪಡಿಸ್ತಾ ಇದ್ದ ರೀತಿಗೂ ನಂತರ ಗಂಡನ ಪರಿವರ್ತನೆ ಆದಾಗ ಆಕೆಯ ಭಾವನೆಗಳಿಗೂ ನೀವು ಗಮನಿಸಬೇಕು. ನಂತರ ಉರ್ಲಿಂಗ ಪೆದ್ದಿ ಮೊದಲು ಪೆದ್ದ ಪೆದ್ದ ರೀತಿಯಲ್ಲೇ ಮಾತಾಡಿತ್ತು. ಎಲ್ಲಿವರೆಗೂ ಅಂತಂದರೆ ಉರ್ಲಿಂಗ ದೇವರ ದರ್ಶನ ಆಗೋವರೆಗೂ. ಯಾವಾಗ ಉರ್ಲಿಂಗ ದೇವರ ದರ್ಶನ ಆಯಿತೋ ಆ ವ್ಯಕ್ತಿಯ ಮಾತು, ರೀತಿ, ನಡತೆ ಎಲ್ಲವೂ ಕೂಡ ಬದಲಾವಣೆ ಆಗಿದ್ದನ್ನು ನೀವು ಗಮನಿಸಬೇಕು. ಅಂದರೆ ಮನುಷ್ಯನ ವ್ಯಕ್ತಿತ್ವದಲ್ಲಿ ಬದಲಾವಣೆ ಆಗಲಿಕ್ಕೆ ಸಾಕಷ್ಟು ಅವಕಾಶಗಳಿರ್ತಾವೆ. ಆದ್ರೆ ನಾವೇನು ಮಾಡ್ತೀವಿ ಅಂತಂದರೆ ಏನು ಅದೇನು ಇದೇನಂತ ಹೇಳಿ ನಾವೇ ದೊಡ್ಡವರು ಅಂತ ಭಾವಿಸ್ಕೊಳ್ತೇವೆ. ಎಂದೂ ಮನುಷ್ಯ ನಾನು ಅನ್ನುವಂಥ ಭಾವನೆಯನ್ನು ಬೆಳೆಸ್ಕೊಳ್ಬಾರ್ದು. ಬಸವಣ್ಣವರೇ ಹೇಳ್ತಾರೆ, ಮಾಡಿದನೆಂಬುದು ಮನದಲ್ಲಿ ಹೊಳೆದರೆ ಏಡಿಸಿ ಕಾಡಿತ್ತು ಶಿವನ ಡಂಗುರ. ಮಾಡಿದೆನೆನ್ನದಿರ ಲಿಂಗಕ್ಕೆ, ಮಾಡಿದೆನೆನ್ನದಿರ ಜಂಗಮಕ್ಕೆ, ಮಾಡಿದೆನೆಂಬುದು ಮನದಲ್ಲಿಲ್ಲದಿದ್ದರೆ ಬೇಡಿತ್ತ ನೀವು ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಈ ನಾನು ಅನ್ನುವಂಥ ಅಹಂಕಾರವನ್ನು ಕಳ್ಕೊಂಡಾಗ ಬಹುಶಃ ಮನುಷ್ಯ ಬಹಳ ಎತ್ತರಕ್ಕೆ ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ. ನಾವು ಇಲ್ಲಿ ಸೂಕ್ಷ್ಮವಾಗಿ ಚಂದ್ರಶೇಖರ ಸ್ವಾಮೀಜಿಯವ್ರನ್ನ ನೋಡ್ತಾ ಇದ್ವಿ. ಅವರಷ್ಟು ಲವಲವಿಕೆಯಿಂದ ನಾವು ಇರೋಕೆ ಆಗ್ತಾ ಇಲ್ಲ.
ಅವರು ಎಲ್ಲರ ಜೊತೆಗೂ ಎಷ್ಟು ಚೆನ್ನಾಗಿ ಬೆರೀತಾ ಇದ್ದಾರೆ. ಯಾರಿಗಾದ್ರೂ ಹೆಲ್ಪ್ ಮಾಡಬೇಕು ಅಂದ್ರೆ ತಕ್ಷಣ ಹೋಗಿ ಅವರೇ ಅವ್ರಿಗೆ ಸಹಾಯ ಮಾಡ್ತಾರೆ. ಇದು ಮನುಷ್ಯನಿಗೆ ಬೇಕಾಗಿರುವಂಥದ್ದು. ಅದನ್ನು ಬೇರೆಯವರು ಬೇರೆ ರೀತಿಯಲ್ಲೇ ಭಾವಿಸ್ಬೋದು. ಆದರೆ ಅವರು ಈ ದೇಶಗಳಲ್ಲಿ ಅನೇಕ ಸಾರಿ ಓಡಾಡಿರೋದ್ರಿಂದ, ಜನರ ಪರಿಚಯ ಇರೋದ್ರಿಂದ ಸಹಾಯ ಮಾಡುವಂಥ ಸ್ವಭಾವ ಇದೆಯಲ್ಲ, ಅದು ಭಾಳ ಮುಖ್ಯವಾದದ್ದು. ಎಲ್ಲರಿಗೂ ಎಲ್ಲರೂ ಓಡಾಡೋಕ್ಕೆ ಇಂಥ ಸಹಾಯ ಮಾಡೋಕ್ಕಾಗಲ್ಲ. ಆದರೆ ಅವ್ರಿಗೆ ಅಂಥ ಗುಣ ಇದೆಯಲ್ಲ, ಅದರಿಂದ ನೀವೇನು ಪಾಠ ಕಲಿಬೇಕಾಗಿತ್ತು ಅಂದರೆ ನೀವು ಅದೇ ರೀತಿ ಇನ್ನೊಬ್ರಿಗೆ ಸಹಾಯ ಮಾಡೋವಂಥದ್ದು. ಆಗಲೇ ಇಲ್ಲಿ ಇದನ್ನು ಹಿಡ್ಕೊಂಬಂದ್ರಿ ಅಂಥದ್ದು ಕುಡಿಯೋದು ಏನಂತೀರ ಅದಕ್ಕೆ, ಜ್ಯೂಸ್ ಹಿಡ್ಕೊಂಬಂದರು. ಆ ತಂಗಿ ಒಬ್ಬಳೇ ಎರಡೂ ಕೈಯಲ್ಲಿ ಹಿಡ್ಕೊಂಬರ್ತಿದ್ರು. ಇದ್ರ ಜವಾಬ್ದಾರಿ ಹೊತ್ತಂತ ಇನ್ನೊಬ್ಬ ಮನುಷ್ಯ ಸುಮ್ಮನೆ ಹಿಂದೆ ಕೈ ಬೀಸ್ಕೊಂಡು ಬರ್ತಾ ಇದ್ದ. ತಕ್ಷಣ ಸುರೇಶ್ ಹೇಳ್ತಾ ಇದ್ರು, ಅವನೇನು ಸುಮ್ಮನೆ ಕೈ ಬೀಸ್ಕೊಂಡು ಬರ್ತಾನೆ, ಹಿಡ್ಕೊಂಡು ಬರಕ್ಕೆ ಬರಲ್ವ ಪಾಪ, ಎಮ್ಮನ ಕೈಯಾಗ ಕೊಟ್ಟಿದಾನಲ್ಲ. ಬಹುಶಃ ಸುರೇಶ್ ಕೂಡ ಆ ಥರದ ಕೆಲಸನ ಮಾಡಿರೋದನ್ನು ನಾವು ಆರಂಭದಿಂದ ನೋಡ್ತಾ ಬಂದಿದ್ದೀವಿ. ನಾನು ಮುಖ್ಯಸ್ಥ, ನಾನೇನು ಕೆಲಸ ಮಾಡಬಾರ್ದು ಅನ್ನುವಂಥ ಭಾವನೆ ಇಲ್ಲ. ಆಮೇಲೆ ಅವನಲ್ಲಿ ಉದಾರತೆ ಭಾಳ ಇದೆ ಅನ್ನೋದನ್ನು ನಮಗೆ 2-3 ಪ್ರಸಂಗಗಳಲ್ಲಿ ಕಂಡುಕೊಂಡ್ವಿ. ಮೊದಲನೇದು, ನಿನ್ನೆ ಬೆಳಗ್ಗೆ ಭಾಳ ಜನ ತಿಂಡಿ ತಿನ್ನೋಕ್ಕಾಗಿಲ್ಲ ಅಂತ ಗೊತ್ತಾಯಿತು. ತಕ್ಷಣ ಆತ ನಮಗೆ ಫೋನ್ ಮಾಡಿ, ಬುದ್ಧಿ ಅಲ್ಲಿ ಒಂದು ತಿಂಡಿಗೆ ವ್ಯವಸ್ಥೆ ಮಾಡಿದ್ದೀನಿ, ಇಡ್ಲಿ ಮತ್ತು ಎಂಥವು ಪೂರಿ ಈ ಎಲ್ಲ ವ್ಯವಸ್ಥೆ ಇದೆ, ಅಲ್ಲಿ ಯಾರಾದರೂ ಅವರು ತಿಂದಿಲ್ಲ ಅಂತಂದರೆ ಅಲ್ಲಿ ಹೋಗಿ ತಿನ್ಬೋದು. ಅಯ್ಯೋ ಪುಣ್ಯಾತ್ಮ, ನೀನು ಈಗ ಹಂಗೆ ಹೇಳ್ಬಿಟ್ರೆ ನಮ್ಮವ್ರು ಎಲ್ಲರೂ ಓಡೋಗ್ಬಿಡ್ತಾರೆ, ಇಡ್ಲಿ ಅಂತಂದರೆ ದೋಸೆ ಅಂದರೆ ಅಂತ. ಇದು ಎಲ್ಲರೂ ಹೋಗಲಿ ತಿನ್ನಿಸ್ತೇವೆ ಅಂದರೆ ನಾವು 1,30,000 ರೂಪಾಯಿ ಕೊಟ್ಟರು ದೊಡ್ಡದಲ್ಲ. ಮತ್ತೆ ಮತ್ತೆ ಅವರು ಈ ರೀತಿಯ ಸಹಾಯವನ್ನು ಸಹಕಾರವನ್ನು ಮಾಡ್ತಾ ಇರ್ತಾರಲ್ಲ. ಮಧ್ಯದಲ್ಲಿ ಯಾರಾದರೂ ಬಂದರೆ ಕಾಫಿ ಕುಡಿತೀರಾ ಅಂತ ಕೇಳ್ತಾರೆ, ಹಣ್ಣು ತಿಂತೀರಾ ಅಂತ ಕೇಳ್ತಾರೆ. ಇದು ಮನುಷ್ಯತ್ವದ ಲಕ್ಷಣ. ಇಂಥ ಮನುಷ್ಯತ್ವ ಆ ವ್ಯಕ್ತಿಯನ್ನು ಇನ್ನಷ್ಟು ಎತ್ತರಕ್ಕೆ ಒಯ್ಯುತ್ತೆ. ಅಂಥ ಗುಣಗಳನ್ನು ಎಲ್ಲರೂ ಬೆಳೆಸ್ಕೊಳ್ಳೋಣ ಅಂತ ಹೇಳಿ ಸ್ವಾಮೀಜಿಯವರು ಇದುವರೆಗೂ ಮಾತಾಡಿಲ್ಲ. ಈಗ ಸ್ವಾಮೀಜಿಯವರು
ಮಾತಾಡ್ರಿ ಒಂದ್ಸರಿ ಮಾತಾಡ್ರಿ.
ಪೂಜ್ಯರು ಒಂದು ಅದ್ಭುತವಾದ ವಿಚಾರವನ್ನು ನಮಗೆಲ್ಲ ಮನಮುಟ್ಟುವಾಗಿ ಹೇಳಿದರು. ಬದುಕಿದಾಗ ಮಾಡಿದ ಕೆಲಸಗಳು ಬದುಕಿನ ನಂತರ ಹೆಸರಾಗಿ ಉಳ್ಕೊಳ್ತೈತೆ ಅಂತ. ಒಂದು ಸಣ್ಣ ಕಥೆಯನ್ನು ಹೇಳಬೇಕು ಅನ್ನಿಸ್ತದಕ್ಕೆ. ನಮ್ಮ ಜನಪದ ತಾಯಂದಿರ ಬದುಕನ್ನು ಎಷ್ಟು ಅದ್ಭುತವಾಗಿ ಕಂಡಿದ್ರು ಸಂತರಿಗೆ ಅನ್ನೋದಕ್ಕಿಂತ. ನನಗೆ ಅಂತಂದರೆ ನಾವೆಲ್ಲ ಸ್ವಲ್ಪ ಜನಪದ ಸಾಹಿತ್ಯ ಓದ್ಕೊಂಡಿದ್ದರಿಂದ ನಾನು ಯಾವುದಾದ್ರೂ ಜ್ಞಾನಪೀಠ ಪ್ರಶಸ್ತಿ ಏನಾದರೂ ಕೊಡಂಗಿದ್ದಿದ್ರೆ ಜನಪದ ಸಾಹಿತ್ಯ ಕೊಟ್ಟಷ್ಟು ಜಗತ್ತಿನ ಯಾವ ಸಾಹಿತ್ಯಕ್ಕೂ ಕೊಡಂಗಿರ್ಲಿಲ್ವೇನೋ. ಏನಕ್ಕೆ ಅಂತಂದರೆ ಅದು ಯಾರು ಹೆಸರು ಬರೆದು ಮಾಡಿಕೊಳ್ಳಿಲ್ಲ ಜನಪದ ಸಾಹಿತಿಗಳು. ಅವರೆಲ್ಲ ಅವರ ಲೋಕ ಹಿತಾಯ ಅನ್ನೋಕೆ ಬದುಕಿದ್ದವರು, ಲೋಕಕ್ಕೆ ಹಿತಕ್ಕೋಸ್ಕರ ಬದುಕಿದ್ದಂಥವ್ರು. ಯಾರೋ ಒಬ್ಬ ಸನ್ಯಾಸಿ ಭಾಳ ದೊಡ್ಡ ತಪಸ್ಸು ಮಾಡ್ಕೊಂಡು ಬಂದಂತೆ, ಒಂದು ಎಲ್ಲ ಉಪನಿಷತ್ಗಳನ್ನು ಶಾಸ್ತ್ರಗಳನ್ನು ಎಲ್ಲವನ್ನು ಚೆನ್ನಾಗಿ ಓದ್ಕೊಂಡು ಬಂದಿದ್ದ. ಈಗ ಒಂದು ಊರಿನಲ್ಲಿ ಹೋಗ್ಬೇಕಾದ್ರೆ ಒಂದು ಮನೆಯ ಜಗಲಿ ಮೇಲೆ ಕುಳಿತುಕೊಳ್ತಾನೆ. ಆ ಮನೆಯಲ್ಲಿ ಒಂದು ಕಣ್ಣು ಕಾಣದಿರುವಂಥ ಒಂದು ಅಜ್ಜಿ ಮನೆಯ ಹೊರಗಡೆ ಕುಂತಿರ್ತಾರೆ. ಆ ಸನ್ಯಾಸಿಗಳು ಬಂದಾಗ ಅವ್ರಿಗೆ ನಮಸ್ಕಾರ ಹಾಕಿ, ಆ ಮನೆಯಲ್ಲಿ ಒಂದು 5-6 ವರ್ಷದ ಒಂದು ಸಣ್ಣ ಮಗು ಆ ಮನೆಯ ಮುಂದೆ ಪಾತ್ರೆ ತೊಳಿತಾ ಕುಳಿತಿರ್ತೈತೆ. ಆ ವೇಳೆಗೆ ಒಂದು ತಮಟೆ ಶಬ್ದವಾಗ್ತೈತೆ. ಅಜ್ಜಿ ಮೊಮ್ಮಗಳನ್ನ ಕೇಳ್ತಾಳೆ. ನಮ್ಮಲ್ಲೆಲ್ಲ ಸ್ವಲ್ಪ ಹಳೆ ಅಜ್ಜಿದಿನ CC ಕ್ಯಾಮ್ರಾಗಳು ಅಂತ ಕರಿತಿರ್ತೇವೆ. ಯಾಕೆಂದ್ರೆ ಭಾಳ ಅಬ್ಸರ್ವೇಷನ್ಸ್ ಅಂತ ಅವ್ರದ್ದು. ಯಾರು ಪಕ್ಕದ ಮನೆಗೆ ಬಂದವರು ಅದಿಯಾಗೆಲ್ಲ ಬಹಳ ಅದ್ಭುತವಾಗಿ ಅಬ್ಸರ್ವೇಷನ್ ಮಾಡ್ತಿರ್ತಾರೆ. ಆ ಅಜ್ಜಿ ಕೇಳಿದ್ರೆ, ಏನು ಆ ಶಬ್ದ ಅಂತ. ನಮ್ಮೂರು ಗೌಡ್ರು ಸತ್ತೋಗವ್ರ ಕಣ ಅಜ್ಜಿ, ಅದಕ್ಕೆ ಶವಯಾತ್ರೆ ಹೋಗ್ತಿದೆ. ಅಜ್ಜಿ ಕೇಳ್ತಾಳೆ ಆ ಸಣ್ಣ ಮಗುವನ್ನ, ಗೌಡ್ರು ಸ್ವರ್ಗಕ್ಕೆ ಹೋದ್ರ ನರ್ಕಕ್ಕೆ ಹೋದ್ರ ಅಂತ. ಆ ಸಣ್ಣ 6 ವರ್ಷದ ಮಗಳು ಹೇಳ್ತಾಳೆ, ಮೊಮ್ಮಗಳು, ಇಲ್ಲ ಗೌಡ್ರು ನರ್ಕಕ್ಕೆ ಹೋದ್ರು ಕಣಜ್ಜಿ ಅಂತ ಹೇಳ್ತಾರೆ. ಸನ್ಯಾಸಿಗಳಿಗೆ ಆಶ್ಚರ್ಯ ಆಗಿ ಹೋಗ್ತೈತೆ. ನಾನೆಲ್ಲ ಉಪನಿಷತ್ಗಳನ್ನು ಓದಿದ್ದೀನಿ, ಪ್ರತಿಯೊಂದನ್ನು ಓದಿದ್ದೀನಿ, ಸತ್ತವರು ಸ್ವರ್ಗಕ್ಕೆ ಹೋದ್ರ ನರ್ಕಕ್ಕೆ ಹೋದ್ರ ಅಂತ ನನ್ಗೆ ಗೊತ್ತಾಗ್ತಾ ಇಲ್ಲ. ಮತ್ತೊಂದು ಸ್ವಲ್ಪ ವೇಳೆ ನಂತರ ಆ ಮತ್ತೊಂದು ಶವಯಾತ್ರೆಯ ಶಬ್ದ ಕೇಳಿಸ್ತಾ ಇತ್ತು ಅಜ್ಜಿಗೆ. ಅಜ್ಜಿ ಕೇಳಿದ್ರೆ, ಯಾರು ಸತ್ತೋದರು? ನಮ್ಮೂರ್ನ ತಳವಾರ ಸತ್ತೋದ, ತಮಟೆ ಹೊಡೆಯೋನು, ಅವನು ಸ್ವರ್ಗಕ್ಕೆ ಹೋದ್ನ ನರ್ಕಕ್ಕೆ ಹೋದ್ನ ಅಂತ ಕೇಳುತ್ತಾರೆ ಅಜ್ಜಿ. ಆ ಸಣ್ಣ ಮಗು ಹೇಳ್ತದೆ 6 ವರ್ಷದ್ದು, ಇಲ್ಲ ನಮ್ಮ ತಳವಾರರು ಸ್ವರ್ಗಕ್ಕೆ ಹೋಗೋರೆ ಅಂತ. ಸನ್ಯಾಸಿ ಓಡೋಗಿ ಆ ಮಗು ಕಾಲಿಟ್ಕೊಂಡ್ಬಿಡ್ತಾನೆ. ನನಗೆ ಉಪದೇಶ ಮಾಡಿ, ಉಪದೇಶ ಅದು ಹೆಂಗೆ ಸತ್ತೋರು ನರ್ಕಕ್ಕೆ ಹೋಯ್ತಾರೆ ನರ್ಕ. ಆ ಮಗು ಗಾಬರಿ ಬಿದ್ದೋಯ್ತದೆ. ಸ್ವಾಮಿಗಳೇ ಸ್ವಾಮಿಗಳೇ ಎಲ್ಲ ಕಾಲಿಯಲ್ಲಿ ಹಿಡ್ಕೊಳ್ಳೋದು ಬಿಡಿ, ಆ ನಮ್ಮೂರ್ ಗೌಡ ಸತ್ತಾಗ ಹಿಂದೆ ಜನ ಮಾತಾಡ್ಕೋತಾ ಇದ್ರು, ಈ ನನ್ನ ಮಗ ಮುಂಚಾಗೆ ಸಾಯ್ಬೇಕಾಗಿತ್ತು, ಲೇಟಾಗಿ ಸತ್ತವನೆ ಅಂತ. ಜನ ಸತ್ತ ನಂತರ ವಾಸ್ತವ ಸತ್ಯವನ್ನು ಮಾತನಾಡ್ತಾರಂತೆ. ಆ ನನ್ನ ಮಗ ಮುಂಚಾಗಿ ಸತ್ತಿರ ಇನ್ನೂ ಊರು ಚೆನ್ನಾಗಿರೋದು ಅಂತ ಮಾತಾಡ್ತಾ ಇದ್ರು. ಅದಕ್ಕೆ ಅವ್ನು ನರ್ಕಕ್ಕೆ ಹೋಗೋನೆ. ಪಾಪ ಆ ತಳವಾರ ಸತ್ತಾಗ ಹಿಂದೆ ಎಲ್ಲ ಜನ ಹೇಳ್ತಾ ಇದ್ರು, ಇನ್ನೂ ಒಂದು 10 ವರ್ಷ ಬದುಕಬೇಕಾಯ್ತು, ಒಳ್ಳೆ ಮನುಷ್ಯ ಅಂತಿದ್ರು. ಅದಕ್ಕೆ ಬಹಳ ಸರಿ ನಾನು ಹೇಳ್ತಿರ್ತೀನಿ, ನಮ್ಮ ಅಮ್ಮು ಬಿಮ್ಮು ಗತ್ತು ಶ್ರೀಮಂತಿಗೆ ಗೈರತ್ತುಗಳು ಯಾವುವೂ ನಮ್ಮ ಜೊತೆ ಬರುವಂಥವಲ್ಲ. ನಮ್ಮ ಜೊತೆ ಬರುವಂಥದ್ದು ನಮ್ಮ ಮರಣಾನಂತರ ನಾವು ಮಾಡಿದಂಥ ಒಳ್ಳೆ ಕೆಲಸಗಳು. ಪೂಜ್ಯರು ಯಾಕೆ ಇದನ್ನು ಒತ್ತು ಒತ್ತಿ ಹೇಳಿದ್ರು ಅಂತಂದರೆ, ನಾವೆಲ್ಲ ಸ್ವಲ್ಪ ಎಡ್ವೈಟ್ಸ್ಗಳಾಗ್ಬಿಟ್ಟಿದ್ದೀವಿ. ನನ್ನ ಒಂದು ಬಾರಿ ಜಗದಾತ್ಮಾನಂದರು ಕೇಳಿದ್ರು, ಬಹಳ ಅದ್ಭುತವಾದಂಥ ವ್ಯಕ್ತಿತ್ವ, ರಾಮಕೃಷ್ಣ ಮಿಷನ್ನ ಸನ್ಯಾಸಿಗಳು, ಸ್ವಾಮಿಗಳೇ ಎಡ್ ವೆಯ್ಟ್ ಗೊತ್ತಾ ಅಂತಂದ್ರು. ನನಗಿಲ್ಲ ಬುದ್ಧಿ, ನನಗೆ ಎಡ್ಡೇ ಗೊತ್ತದ, ಎಡ್ ವೆಯ್ಟ್ ಗೊತ್ತಿಲ್ಲ ಅಂತಂತಂದೆ. ಅದ್ಭುತವಾಗಿ ಅವರೊಂದು ಹೇಳಿದ್ರು, ಎಡ್ ವೆಯ್ಟ್ ಅಂದ್ರೆ ಇಷ್ಟೇ ಸ್ವಾಮಿಗಳೇ, ನೀವು ಮಕ್ಕಳಾಗಿ ಎಲ್ಲಿರ್ಲಿಕ್ಕೆ ಪ್ರಯತ್ನ ಮಾಡಲ್ಲ, ನೀವು ದೊಡ್ಡವರಾಗಿ ಹೋಗಿದ್ದೀವಿ, ಜಗತ್ತಿನ ಯೋಚನೆಗಳು ಭಾರಗಳನ್ನೆಲ್ಲ ನನ್ನ ತಲೆಯಲ್ಲಿ ಇಟ್ಕೊಂಡಿದ್ದೀನಿ ಅಂದ್ರೆ ನಿಮ್ಗೆ ಎಡ್ ವೆಯ್ಟ್ ಬರ್ತೈತೆ. ನೀವು ಸಣ್ಣ ಮಕ್ಳಿದ್ದಂಗಿರಿ ಸ್ವಾಮಿಗಳಾದವರು, ಅವಾಗ ಮಕ್ಳಿದ್ದಂಗಿರಿ ನಿಮ್ಗೆ ಎಡ್ ವೆಯ್ಟ್ ಬರಲ್ಲ ಅಂತ ಹೇಳಿದ್ರು. ಇವತ್ತು ನಾವೆಲ್ಲ ಏನು ಮಾಡ್ಕೊಂಡ್ಬಿಟ್ಟಿದ್ದೀವಿ, ಎಡ್ ವೆಯ್ಟ್ಗಳು ಜಾಸ್ತಿ ಆಗೋಗಿದೆ. ನಾನು ಯಾರೋ ಜಗತ್ತಿನಲ್ಲಿ ಸಂಪಾದನೆ ಮಾಡಿದಷ್ಟು ಮಾಡ್ಬಿಟ್ಟಿದ್ದೀನಿ ಸ್ವಾಮಿ, ನನಗೂ 24 ಗಂಟೆ, ಮುಖೇಶ್ ಅಂಬಾನಿಗೂ 24 ಗಂಟೆ, ನಾನು ಊಹಿಸ್ಕೊಳಕ್ಕಾಗದಷ್ಟು ಅವ್ನು ಶ್ರೀಮಂತ ಆಗೋಗಿದ್ದಾನೆ. ಆದ್ರಿಂದ ನಮ್ಮ ಎಲ್ಲ ವೆಯ್ಟ್ಗಳನ್ನು ಬಿಟ್ಟು ಎಡ್ ಲೈಟ್ ಮಾಡ್ಕೊಂಡಾಗ ಏನಾದರೂ ಒಂಚೂರು ಎಡ್ಡೊಳಿಗೆ ಹೋಯ್ತೈತೆ ಅಂತ ಅದ್ ಕಡೆ ನಾವು ಗಮನ ಕೊಡೋಣ. ನಮ್ಮ ಪೂಜ್ಯ ಚನ್ನಪಟ್ಟಣದ ಚರಮೂರ್ತಿ ಶಿವರುದ್ರ ಸ್ವಾಮಿಗಳು ಒಂದೆರಡು ಚಿಂತನೆಗಳನ್ನು ಮಾಡ್ತಾರೆ. ಅವರ ಚಿಂತನೆಗಳನ್ನು ಕೇಳಲಿಕ್ಕೆ ಪ್ರಯತ್ನ ಮಾಡೋಣ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪೂಜ್ಯ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದಾರವಿಂದಗಳಲ್ಲಿ ಶರಣ ಸಮರ್ಪಿಸುತ್ತಾ ಹಾಗೂ ಇನ್ನೊಬ್ಬ ಶ್ರೀಗಳಲ್ಲಿ ಶರಣ ಸಮರ್ಪಿಸುತ್ತಾ ಎಲ್ಲ ಆತ್ಮೀಯ ಶರಣ ಬಂಧುಗಳೇ, ತಮ್ಮೆಲ್ಲರ ಅಂದಾರತ್ಮಕ್ಕೆ ಶರಣ ಸಮರ್ಪಿಸುತ್ತಾ, ಒಂದು ಊರಲ್ಲಿ ಒಬ್ಬ ಮನುಷ್ಯನಿರ್ತಾನೆ. ಅವನು ಆಗರ್ಭ ಶ್ರೀಮಂತನಾಗಿರ್ತಾನೆ. ಅವನಿಗೆ ಏನಿರುತ್ತೆ ಅಂತಂದರೆ ನಾನು ಅನ್ನೋ ಅಹಂಭಾವ ಜಾಸ್ತಿ ಇರುತ್ತೆ ಅವನಿಗೆ. ಈ ಊರಲ್ಲಿ ಯಾರೂ ನನ್ನಂಗಿಲ್ಲ, ನನ್ನ ಥರ ಯಾರೂ ಇಲ್ಲ, ನನ್ನಂಗೆ ಯಾರೂ ನಡೆದುಕೊಳ್ಳೋದಿಲ್ಲ, ನಾನೇ ಈ ಊರಿಗೆ ಒಬ್ಬ ಉನ್ನತವಾದ ವ್ಯಕ್ತಿ ಎನ್ನುವ ಒಂದು ಭಾವನೆಯಿಂದ ಅವನು ಹಮ್ಮಿಂದ ಸ್ವಲ್ಪ ಮೆರೆದುಕೊಂಡು ಊರಲ್ಲೆಲ್ಲ ಓಡಾಡ್ತಾ ಇರ್ತಾನೆ. ಹಾಗೆ ಒಂದು ದೇವಸ್ಥಾನದ ಹತ್ತಿರ ಒಬ್ಬರ ಸಂತರಿರ್ತಾರೆ, ಪೂಜ್ಯ ಶ್ರೀಗಳವರಂತ ಒಂದು ಸಂತರು ಬಂದಿರ್ತಾರೆ. ಎಲ್ಲರೂ ಕೂಡ ಆ ಒಂದು ಸಂತರನ್ನ ಭೇಟಿಯಾಗಿ ಭೇಟಿಯಾಗಿ ಬರ್ತಾ ಇರ್ತಾರೆ. ಆದರೆ ಇವನು ಆ ಅಹಂಬಿನಿಂದ ಏನು ಮಾಡ್ತಿರ್ತಾನೆ ಅಂತಂದ್ರೆ ಅಲ್ಲಿ ಒಂದ್ ದಿವಸನೂ ಹೋಗಿರಲ್ಲ. ಎಲ್ಲರೂ ಹೋಗಿ ಬರೋದನ್ನೇ ಅವನ ಕಿವಿಗೆ ಬೀಳುತ್ತೆ. ಸ್ಥಳೀಯ ಎಲ್ಲರೂ ಹೋಗಿ ಬಂದಿದ್ದಾರೆ, ನಾನು ಅವ್ರನ್ನ ನೋಡ್ಕೊಂಬರೋಣ ಅಂತ ಹೋಗ್ಬಿಟ್ಟು ಸಂಜೆಯ ಸಮಯದಲ್ಲಿ ಯಾರೂ ಇಲ್ಲದ ಒಂದು ಸಮಯದಲ್ಲಿ ಅವನು ಅಲ್ಲಿಗೆ ಹೋಗ್ತಾನೆ. ಹೋಗಿ ಅಲ್ಲಿ ಪೂಜ್ಯರಲ್ಲಿ ಮಾತಾಡ್ತಾ ಮಾತಾಡ್ತಾ ಇವನು ಎಲ್ಲ ವಿಷಯವನ್ನು ನಾನು ಹಾಗಿದ್ದೀನಿ, ಹೀಗಿದ್ದೀನಿ, ನಾನು ಹಂಗಿದೆ ಹಿಂಗಿದೆ, ಪ್ರತಿಯೊಂದು ಇವನದೇ ಆದ ಒಂದು ವ್ಯಕ್ತಿತ್ವವನ್ನು ವಿಕಸವಾಗಿ ಅವನು ಹೇಳ್ಕೊಡ್ತಾ, ಹಾಗೆ ನನಗೆ ಒಂದು ನೆಮ್ಮದಿ ಅನ್ನೋದಿಲ್ಲ, ನಾನು ಏನು ಮಾಡಬೇಕು ಸ್ವಾಮೀಜಿ ಅಂತ ಕೇಳ್ತಾನೆ ಅವ್ರನ್ನ. ಅವಾಗ ಸ್ವಾಮೀಜಿಗಳು ಒಂದು ಮೂರು ವಸ್ತುಗಳನ್ನು ಅವನಿಗೆ ಕೊಡ್ತಾರೆ. ಒಂದು ದೀಪವನ್ನು ಕೊಡ್ತಾರೆ, ಒಂದು ಹೂವನ್ನು ಕೊಡ್ತಾರೆ, ಒಂದು ಸೂಜಿಯನ್ನು ಕೊಡ್ತಾರೆ. ಆದರೆ ಅವನಿಗೆ ಅದು ಕೊಟ್ಟ ತಕ್ಷಣ ಅವನಿಗೆ ಏನಾಗುತ್ತೆ ಅಂತಂತಂದರೆ, ಇದನ್ನೆಲ್ಲ ಏನು ಕೊಟ್ಟರು ಸ್ವಾಮೀಜಿ ಅನ್ನೋದು ಅವನಿಗೆ ಅರ್ಥ ಆಗೋದೇ ಇಲ್ಲ. ಆಮೇಲೆ ಸ್ವಾಮೀಜಿ ಇದನ್ನೆಲ್ಲ ನಾನು ಏನು ಮಾಡಲಿ ಅಂತ ಕೇಳ್ತಾನೆ. ಈಗ ನೀನು ಎಲ್ಲ ಇಷ್ಟೊಂದೆಲ್ಲ ಹೇಳ್ದಲ್ಲ, ಇದಕ್ಕೆ ಅರ್ಥ ಇವು ಮೂರು ಅಂತ ಹೇಳ್ತಾನೆ. ಆದರೂ ಅವನಿಗೆ ಕೊನೆಯವರೆಗೂ ಅದನ್ನು ಏನೋ ಬಿಡಿಸಿ ಬಿಡಿಸಿ ಎಲ್ಲ ರೀತಿಯಲ್ಲೂ ಕೇಳ್ತಾನೆ. ಅವನಿಗೆ ಏನೂ ಅದರಿಂದ ಅರ್ಥ ಆಗಲ್ಲ. ಆಗ ಪೂಜ್ಯ ಶ್ರೀಗಳವರೇ ಅವನಿಗೆ ಬಿಡಿಸಿ ಪ್ರತಿಯೊಂದನ್ನು ಕೂಡ ಅವನಿಗೆ ಹೇಳ್ತಾರೆ. ಮೊದಲನೇದಾಗಿ ಏನು ಹೇಳ್ತಾರೆ ಅಂತಂದರೆ, ಹೂವನ್ನು ಕೊಟ್ಟಿರ್ತಾರೆ. ಇದು ಏನಕ್ಕೆ ಅಂತ ಹೇಳ್ತಾರೆ. ಅವನು ಹೇಳ್ತಾನೆ, ಇದನ್ನು ಪೂಜೆ ಮಾಡ್ಬೋದು, ಮತ್ತು ಹೆಣ್ಮಕ್ಳು ಮುಡಿಗೆ ಮುಡ್ಸ್ಕೋತಾರೆ, ಆದರೆ ಇದು ಹೂವು ಅಂತ ಹೇಳ್ತಾನೆ. ಆದರೆ ಅದು ಬರೀ ಹೂವು.